ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಮೆಡಿಕಲ್ ಟೆಸ್ಟ್ ಏನೇನಿರುತ್ತಂತ ಇವತ್ತಿನ ನೋಡ್ಕೊಂಬರೋಣ. ಸ್ನೇಹಿತರೆ, ವಿಡಿಯೋ ಸ್ವಲ್ಪ ಒಂದು ಎಂಟರಿಂದ ಹತ್ತು ನಿಮಿಷದವರೆಗೂ ಕೂಡ ಲೆಂತಿ ಆಗ್ತದೆ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊನ್ನೆ ಫಿಸಿಕಲ್ಗೆ ಸಂಬಂಧಿಸಿದಂತೆ ವಿಡಿಯೋ ಹಾಕಿದ್ದೆ. ಅದಕ್ಕೆ ಸಂಬಂಧಿಸಿದ ಸಾಕಷ್ಟು ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಿಸಿದ ಮೆಡಿಕಲ್ ಟೆಸ್ಟ್ ಯಾವ ರೀತಿ ಇರುತ್ತಂತೆ ಕೇಳ್ತಾ ಇದ್ರಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯಲ್ಲಿ ಇರ್ತದೆ. ಸ್ನೇಹಿತರಿಗೆ, ಆಲ್ರೆಡಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಡಿಟ್ ಆಪ್ಷನನ್ನು ಬಿಟ್ಟಿರ್ತಾರೆ. ನಿಮ್ಮ ಏನಾರ ಕರೆಕ್ಷನ್ ಆಗಿದ್ದು ಅಂದ್ರೆ ಆದಷ್ಟು ಬೇಗ, ಅಂದ್ರೆ ಲಾಸ್ಟ್ ಹದಿಮೂರು ಮೂರು ಎರಡು ಸಾವಿರ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ. ಅದರ ಒಳಗಡೆ ಹೋಗಿ ನೀವು ನಿಮ್ದು ಏನಾದರೂ ಕರೆಕ್ಷನ್ ಐತಿ ಇದ್ದಪ್ಪ ಅಂದ್ರೆ ಆದಷ್ಟು ಬೇಗ ಹೋಗಿ ಎಡಿಟನ್ನು ಮಾಡಿಸ್ಕೊಂಡು ಬನ್ನಿ. ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು, ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಎಲ್ಲ ನೋಟ್ಸನ್ನು ಕೊಡ್ತಾರೆ ಸ್ನೇಹಿತರೆ. ಇವತ್ತು ಓಲ್ಡ್ ಕ್ವಶನ್ ಪೇಪರ್ ಕೂಡ ಕೊಡ್ತಾರೆ. ಸಿಲಾಬಸ್ಸು, ಸಿಲಾಬಸ್ ಜೊತೆ ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯುವವರೆಗೂ ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ ಸ್ನೇಹಿತರೆ. ಇದರ ಬೆಲೆ ಬಂದು ಕೇವಲ ಎರಡು ನೂರು ರೂಪಾಯಿ ಆಗಿರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಇವರು ಬಂದು ಎಲ್ಲ ನೋಟ್ಸನ್ನು ಪಿ ಡಿ ಎಫ್ ಮುಖಾಂತರ ಕಳಿಸ್ತಾರೆ ಸ್ನೇಹಿತರೆ. ಆದಷ್ಟು ಇಂಟ್ರೆಸ್ಟ್ ಇರೋರು ಈ ನೋಟ್ಸನ್ನು ತೆಗೆದುಕೊಂಡು ಓದ್ತೀನಿ ಅನ್ನೋರು ಮಾತ್ರ ಮೆಸೇಜನ್ನು ಮಾಡಿ. ಈ ಸಾರಿ ಜಾಬ್ ಮಾಡ್ಕೊಳ್ಳೇಬೇಕನ್ನೋರು ಆದಷ್ಟು ಸಿಲೆಬಸ್ಸಲ್ಲಿರುವ ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದರೂ ನೋಟ್ಸ್ ಏನಾದರೂ ಸಿಕ್ತಿದ್ದಂದ್ರೆ ಅಲ್ಲೇ ಕೂಡ ನೀವು ತೆಗೆದುಕೊಳ್ಬೋದು. ಇಲ್ಲಪ್ಪ ಅಂದ್ರೆ ನಮ್ಮ ಕಡೆ ಕೂಡ ತೆಗೆದುಕೊಳ್ಬೋದಾಗಿರ್ತದೆ.
ಸ್ನೇಹಿತರೆ, ಮೊದಲಿಗೆ ಮೆಡಿಕಲ್ ಟೆಸ್ಟಲ್ಲಿ ಹೋದಾಗ ನಿಮ್ಮದು ಹೈಟನ್ನು ಚೆಕ್ ಮಾಡ್ತಾರೆ. ಹೈಟ್ ಆದ ನಂತರ ನೆಕ್ಸ್ಟ್ ನಿಮ್ಮದು ವೇಟನ್ನು ಚೆಕ್ ಮಾಡ್ತಾರೆ, ನೆಕ್ಸ್ಟ್ ಚೆಸ್ಟನ್ನು ಚೆಕ್ ಮಾಡ್ತಾರೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಉಂಟಾಯ್ತು, ನಮ್ಮದು ಹೈಟ್ ಕಡಿಮೆ ಇದೆ, ಚೆಸ್ಟ್ ಕರೆಕ್ಟ್ ಇಲ್ಲ, ನಮ್ಮದು ವೇಟು ಇಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳು ಗೊಂದಲಕ್ಕೆ ಈಡಾಗಬೇಡ್ರಿ. ಇವನೇ ವ್ಯಕ್ತಿ ಹೌದು ಅಲ್ಲ ಅಂತೇಳಿ ಕಂಡುಹಿಡಿಯೋ ಸಲುವಾಗಿ ಮಾತ್ರ ನಿಮ್ಮದಿಲ್ಲಿ ಹೈಟು, ವೇಟ್, ಅದೇ ರೀತಿ ಚೆಸ್ಟನ್ನು ಚೆಕ್ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿಯ ಇಷ್ಟೇ ಇರಬೇಕು ಅಂತ ರೂಲ್ಸ್ ಏನಿಲ್ಲ, ಜಸ್ಟ್ ಚೆಕ್ ಮಾಡ್ತಾರೆ. ಇದಾದ ನಂತರ ಸ್ನೇಹಿತರೆ, ಹೈಟು ವೇಟು ಎಲ್ಲ ಚೆಕ್ ಮಾಡಿದ ನಂತರ ನಿಮ್ಮದು ನೆಕ್ಸ್ಟ್ ಬಿ ಪಿ ಅನ್ನು ಚೆಕ್ ಮಾಡ್ತಾರೆ. ನಿಮ್ಮದು ಬಿ ಪಿ ಅಥವಾ ಅದೇ ರೀತಿ ಶುಗರನ್ನು ಕೂಡ ಚೆಕ್ ಮಾಡ್ತಾರೆ, ನಾರ್ಮಲ್ ಇದೆಯಾ ಇಲ್ಲ ಅಂತೇಳಿ ಚೆಕ್ ಮಾಡ್ತಾರೆ. ಇದು ಕೂಡ ನಾರ್ಮಲ್ ಆಗಿ ಇರ್ಬೇಕು. ಅದೇ ರೀತಿ ನೆಕ್ಸ್ಟ್ ಇದು ಹೈಟು, ವೇಟು, ಅದೇ ರೀತಿ ನಿಮ್ಮದು ಬಿ ಪಿ ಶುಗರ್ ಚೆಕ್ ಆದ ನಂತರ ನೆಕ್ಸ್ಟ್ ನಿಮ್ಮದು ಇ ಸಿ ಜಿಯನ್ನು ಮಾಡ್ತಾರೆ. ಕರೆಯಾಗಿ ನಿಮ್ಮದು ಹಾರ್ಟ್ ಫಂಕ್ಷನ್ ಮಾಡ್ತದೆ ಇಲ್ಲ ಅಂತ ಚೆಕ್ ಮಾಡ್ತಾರೆ. ಇದಾದ ನಂತರ ನಿಮ್ದು ಏನು ಮಾಡ್ತಾರಪ್ಪ ಅಂದ್ರೆ ಮತ್ತೆ ಒಂದು ಎಕ್ಸ್ರೇನ ತೆಗೆದುಕೊಳ್ತಾರೆ. ನಿಮ್ದು ಇಲ್ಲಿ ಏನಾದರೂ ಮೂಳೆಗಳು ಸರಿಯಾಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ತಾರೆ, ಏನಾದರೂ ಮುರಿದಿದೆಯಾ ಅಥವಾ ಇವರು ಯಾಕಪ್ಪ ಅಂದ್ರೆ ನೀವು ಇಲ್ಲಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಇಲ್ಲಿ ವರ್ಕನ್ನು ಮಾಡೋದಿರ್ತದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಆಫೀಸ್ ವರ್ಕ್ ಇರಲ್ಲ, ನಿಮ್ದು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಫೀಲ್ಡ್ಗಳಿಗೆ ಹೋಗಿ ನೀವು ಇಲ್ಲಿ ವರ್ಕನ್ನು ಮಾಡೋದಿರ್ತದೆ. ಅದಕ್ಕಾಗಿ ಅವರು ಫಿಸಿಕಲಿ ಫಿಟ್ ಅದಾರ ಇಲ್ಲ ಅನ್ನೋ ಕಾರಣಕ್ಕಾಗಿ ನಿಮ್ಮದು ಎಕ್ಸ್ರೇನ ತೆಗೆದು ನಿಮ್ಮದು ಎಕ್ಸ್ರೇನ ಚೆಕ್ ಮಾಡ್ತಾರೆ. ಎಕ್ಸ್ರೇ ಆದ ನಂತರ ನಿಮ್ಮದು ಸ್ನೇಹಿತರೆ ಇಲ್ಲಿ ಕಿವಿಯನ್ನು ಚೆಕ್ ಮಾಡ್ತಾರೆ. ಕಿವಿ ಕೂಡ ಫಂಕ್ಷನ್ ಮಾಡ್ತಿದೆಯಲ್ಲ, ಕರೆಕ್ಟಾಗಿ ಕೇಳಿಸ್ತಿದೆಯಲ್ಲ ಅಂತ ಅವ್ರ ಕಡೆ ಸಾಮಗ್ರಿಗಳಿರ್ತಾರೆ, ಅವುಗಳಿಂದ ಅವ್ನು ನಿಮ್ಮ ಕಿವಿಯನ್ನು ಚೆಕ್ ಮಾಡ್ತಾರೆ. ಸ್ನೇಹಿತರೆ, ಇದು ಬಂದು ಯಾವುದೇ ರೀತಿಯ ಆರ್ಮಿಯಲ್ಲಿ ಚೆಕ್ ಮಾಡ್ತಾರೆ ಆ ರೀತಿ ಇರಲ್ಲ, ತುಂಬ ಸುಲಭವಾಗಿರ್ತದೆ. ಆಲ್ಮೋಸ್ಟ್ ಎಲ್ಲ ಆರೋಗ್ಯವಂತ ಇರುವ ಎಲ್ಲ ಪುರುಷರಾಗಿರಲಿ ಮಹಿಳೆಯರಾಗಿರಲಿ ಆರಾಮಾಗಿ ಈ ಮೆಡಿಕಲ್ ಟೆಸ್ಟನ್ನು ಪಾಸ್ ಮಾಡ್ಬೋದು. ಯಾರು ಕೂಡ ಗಾಬರಿ ಹಾಕಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಸ್ನೇಹಿತರೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ ಕಣ್ಣು. ಕಣ್ಣನ್ನು ಭಾಳ ಚೆಕ್ ಮಾಡ್ತಾರೆ. ನೀವು ಫೇಲ್ ಆದರೂ ಕೂಡ ಕಣ್ಣಲ್ಲಿ ಕಣ್ಣು ಚೆಕಪ್ ಮಾಡೋದ್ರಾಗ ಮಾತ್ರ ಫೇಲ್ ಹಾಕಿರೋ ಡಾಕ್ಯುಮೆಂಟ್ ಇದು ಮೆಡಿಕಲ್ದಲ್ಲಿ ನೀವು. ಸ್ನೇಹಿತರೆ, ಕಣ್ಣಿನ ಬಗ್ಗೆ ಯಾವ ರೀತಿ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಸಿಕ್ಸ್ ಬೈ ಸಿಕ್ಸ್ ಚೆಕ್ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಅಕ್ಷರಗಳನ್ನ ಕೊಟ್ಟಿರ್ತಲ್ಲ, ಆರು ಮೀಟ್ರ್ ದೂರದಲ್ಲಿ ನಿಂತು ನಿಮ್ಮನ್ನ ಚೆಕ್ ಮಾಡ್ತಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ಅಕ್ಷರನ ಕೇಳ್ತಾರೆ, ಈ ಅಕ್ಷರ ಯಾವುದು, ಅದೇ ರೀತಿ ಇದನ್ನು ಕೇಳ್ತಾರೆ, ಒಮ್ಮೆ ಈ ಅಕ್ಷರಗಳನ್ನು ಕೇಳ್ತಾರೆ. ನೀವು ಇಲ್ಲಿ ಒಟ್ಟೋಕ್ಕೆ ಸರಿಯಾದ ಉತ್ತರ ಕೊಟ್ರಂದ್ರೆ ಮುಗೀತದ. ಇದಾದ ನಂತರ ಮೇನ್ ಇಂಪಾರ್ಟೆಂಟ್ ಇರೋದು, ಇದನ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಪಾಸ್ ಹಾಕ್ಯಾರ. ಇದು ಸಿಕ್ಸ್ ಬೈ ಸಿಕ್ಸ್ ಆಗಿರ್ಬೋದು, ನೈನ್ ಬೈ ಸಿಕ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಪಾಸ್ ಹಾಕ್ಯಾರ. ಇದಾದ ನಂತರ ನೆಕ್ಸ್ಟ್ ಏನಿದ್ರೆ ಕಲರ್ ಬ್ಲೈಂಡ್ನೆಸ್ ಚೆಕ್ಕನ್ನು ಮಾಡ್ತಾರೆ. ಇದರಲ್ಲಿ ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಫೇಲ್ ಆಗೋದು ಇದರಲ್ಲಿ ಆಗ್ತದೆ. ಯಾಕಪ್ಪ ಅಂದ್ರೆ ಒಬ್ಬೊಬ್ಬರಿಗೆ ರಾತ್ರಿ ಕುರುಡುತನ ಇರ್ತದೆ, ಅದನ್ನು ಕೂಡ ಇಲ್ಲಿ ಚೆಕ್ ಮಾಡ್ತಾರೆ. ಇದರಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆಗ್ತಾರೆ. ಇದನ್ನು ಹೊರತುಪಡಿಸಿ ಬೇರೆ ಯಾವುದರಲ್ಲಿ ಕೂಡ ನೀವು ಫೇಲ್ ಆಗೋದಿಲ್ಲ. ಅದಕ್ಕಾಗಿ ನಿಮ್ದೇನಾದರೂ ಕಲರ್ ಬ್ಲೈಂಡ್ನೆಸ್ ಟೆಸ್ಟ್ ಇತ್ತಪ್ಪ ಅಂದ್ರೆ ಅಥವಾ ಕಲರ್ ಬ್ಲೈಂಡ್ನೆಸ್ ಕಾಣ್ತಿದಿಲ್ಲ ಅಂದ್ರೆ ಆದಷ್ಟು ಬೇಗನೆ ಹೋಗಿ ಏನಾದರೂ ಇದಕ್ಕೆ ಸಂಬಂಧಿಸಿದ ಸರ್ಜರಿ ಏನಾದರೂ ಮಾಡಿಸೋಬೋದು ಅಂತೇಳಿ ನಿಮ್ಮ ವ- ಹತ್ತಿರದ ವೈದ್ಯರಲ್ಲಿ ಹೋಗಿ ನೀವು ಚೆಕಪ್ಪನ್ನು ಮಾಡಿಸಿರಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಈ ಪ್ರಾಬ್ಲಮ್ ಇರುತ್ತೆ ಸಾಲ್ವ್ ಆಗ್ತದೆ. ಇನ್ನು ಅದೇ ರೀತಿ ಸ್ನೇಹಿತರೆ, ಇಲ್ಲಿ ಈ ಕಲರ್ ಬ್ಲೈಂಡ್ನೆಸ್ ಚೆಕ್ನಲ್ಲಿ ಕೆಲವೊಬ್ಬರಿಗೆ ಒಂದೊಂದು ಕಲರನ್ನು ಕಾಣ್ತಿರಲ್ಲ, ಅದಕ್ಕಾಗಿ ಇಲ್ಲಿ ನೀವು ಕೂಡ ಫೇಲ್ ಆಗ್ತೀರ. ಇನ್ನು ಅದೇ ರೀತಿ ಇಲ್ಲಿ ಕೆಲವು ಅಭ್ಯರ್ಥಿಗಳು ಇದಕ್ಕೆ ನನಗೆ ಇವೆಲ್ಲ ಅಕ್ಷರ ಕಾಣ್ತಾರೋ ಕಲರ್ ಬ್ಲೈಂಡ್ನೆಸ್ ಏನಿಲ್ಲ, ಆದರೆ ನನಗೆ ಚಸ್ಮಾ ಬಂದದ ಅಥವಾ ಗಾಗಲ್ ಕನ್ನಡಕ ಬಂದಿದೆ, ನಾವು ಏನು ಮಾಡ್ಬೇಕಂತ ಕೇಳ್ತಿದ್ರಿ. ಸ್ನೇಹಿತರಲ್ಲಿ ಯಾವುದೇ ರೀತಿಯಲ್ಲಿ ಕನ್ನಡಕ ಬಂದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ನೀವು ಅದನ್ನು ಹಾಕಿಕೊಂಡು ಕೂಡ ಇಲ್ಲಿ ಟೆಸ್ಟನ್ನು ಅಟೆಂಡ್ ಮಾಡಬಹುದು. ಇಲ್ಲಿ ಆರ್ಮಿ ಗತೆ ಏನಿರಂಗಿಲ್ಲ, ನೀವು ಆರಾಮಾಗಿ ಇಲ್ಲಿ ಗಾಗಲನ್ನು ಅದು ಏನು ಕನ್ನಡಕವನ್ನು ಹಾಕ್ಕೊಂಡು ನೀವು ಇಲ್ಲಿ ಟೆಸ್ಟನ್ನು ಅಟೆಂಡ್ ಮಾಡ್ಬೋದು, ಯಾವುದೂ ಪ್ರಾಬ್ಲಮ್ ಇರಲ್ಲ. ಇದಾದ ನಂತರ ಒಂದಿಷ್ಟು ಪುರುಷ ಅಭ್ಯರ್ಥಿಗಳಿಗೆ, ಅಂದ್ರೆ ಪುರುಷರು ಏನಿರ್ತಾರೋ ಅವ್ರಿಗೆ ಮಾತ್ರ ಈ ಚೆಕ್ ಇರ್ತದೆ. ಸ್ನೇಹಿತರಲ್ಲಿ ನಿಮ್ಮದು ಪುರುಷ ಅಭ್ಯರ್ಥಿಗಳಿಗೆ ಏನೇನೆಲ್ಲ ಚೆಕ್ ಮಾಡ್ತಾರಪ್ಪ ಅಂದ್ರೆ, ಇಲ್ಲಿ ನಿಮ್ಮದು ಸಾಕಷ್ಟು ಅಭ್ಯರ್ಥಿಗಳಿಗೆ ಏನಪ್ಪ ಇರ್ತಂದ್ರೆ ನಿಮ್ಮದು ಏನು ವೃಷಣ ಚೀಲ ಅಥವಾ ಬೀಜಗಳು ಏನಿರ್ತಾವಲ್ಲ ಅಲ್ಲಿ ನಿಮ್ಮದು ಹೈಡ್ರೋಸೀಲ್ ಏನಾದರೂ ಆಗಿದೆ ಅಂತ ಚೆಕ್ ಮಾಡ್ತಾರೆ. ಅದೇ ರೀತಿ ಇಲ್ಲಿ ನಿಮ್ಮದು ಟೆಸ್ಟಿಕಲ್ ಏನಾರ ಇರ್ತಲ್ಲ ಅದರಲ್ಲಿ ವೇರಿಯೇಷನ್ ಇರ್ತಾವನ್ನ ನೋಡ್ತಾರೆ, ಅವು ಸರಿಯಾಗಿದೆ ಅಲ್ಲ ಒಂದು ದೊಡ್ಡದು ಒಂದು ಸಣ್ಣದಾಗಿರ್ತಾವೆ. ಸ್ನೇಹಿತರ ಸಾಕಷ್ಟು ಅಭ್ಯರ್ಥಿಗಳಿಗೆ ಹೈಡ್ರೋಸಿಲ್, ಹೈಡ್ರೋಸಿಲ್ ಅಂದ್ರೇನೆ ಈ ಭಾಗದಲ್ಲಿ ನೀರು ತುಂಬಿಕೊಂಡಿರ್ತದೆ, ಜಾಸ್ತಿ ಇದು ಲೆಫ್ಟ್ ಸೈಡ ಆಗ್ತದೆ. ಅಂಥವ್ರು ಏನಾರ ಇತ್ತಂದ್ರೆ ಆದಷ್ಟು ಬೇಗ ಹೋಗಿ ಸರ್ಜರಿ ಅಥವಾ ಅದಕ್ಕೆ ಸಂಬಂಧಿಸಿದ ಟ್ರೀಟ್ಮೆಂಟನ್ನು ತೆಗೆದುಕೊಂಡು ಬಂದರೆ ಇಲ್ಲಿ ಯಾವುದೇ ರೀತಿ ನೀವು ಕೂಡ ಫೇಲ್ ಆಗಲ್ಲ. ಹೈಡ್ರೋಸಿಲ್ ಅಂದ್ರೆ ಒಂದು ಏನೇ ಟೆಸ್ಟಿಕಲ್ ಮಾತ್ರ ಏನಿರ್ತದಲ್ಲ ದೊಡ್ಡದಾಗಿರ್ತದೆ. ಅದಕ್ಕಾಗಿ ಆ ರೀತಿ ಏನಾದರೂ ತೊಂದರೆಗಳು ನಿಮ್ಮಲ್ಲಿ ಇದ್ದಂದ್ರೆ ಆದಷ್ಟು ಹೋಗಿ ಸರ್ಜರಿ ಏನಾದರೂ ಕೂಡ ಮಾಡಿಸೋಮನ್ನಿ. ಇಲ್ಲಿ ಸರ್ಜರಿ ಆದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ. ಅದು ಒಂದು ವೇಳೆ ಸ್ವಲ್ಪ ಪ್ರಮಾಣದಲ್ಲಿ ಇತ್ತಪ್ಪ ಅಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಅವರು ಮತ್ತೆ ಇನ್ನೊಮ್ಮೆ ಮೆಡಿಕಲನ್ನು ಮಾಡ್ತೀವಿ, ಒಂದು ಸ್ವಲ್ಪ ಕ್ಯೂರ್ ಆಗಿ ಬನ್ನಿ ಕೂಡ ಅಂತೇಳಿ ನಿಮಗೆ ಟೈಮನ್ನು ಕೂಡ ಕೊಡ್ತಾರೆ. ಸ್ನೇಹಿತರಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಿಮ್ಮದು ಯಾವುದೇ ಇಲ್ಲಿ ಕಾರಣಕ್ಕೂ ಇಲ್ಲಿ ನಿಮ್ದು ಏನಿರ್ತದಲ್ಲ ಇಲ್ಲಿ ಋಷಿನ್ ಅಂತ ಅಥವಾ ಟೆಸ್ಟಿಕಲಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇತ್ತಂದ್ರೆ ಏನೂ ತೊಂದರೆ ಆಗಲ್ಲ. ಅದು ದೊಡ್ಡ ಪ್ರಮಾಣದಲ್ಲಿ ಅಥವಾ ನಿಮಗೆ ಅಡ್ಡಾಡಕ್ಕೈತಿ ಏನಾದರೂ ತೊಂದರೆ ಆಗೋ ಅಂಥ ಪ್ರಮಾಣ ಸಿಚುವೇಶನ್ ಇದ್ದರೆ ಮಾತ್ರ ನಿಮ್ಮನ್ನ ಇಲ್ಲಿ ಫೇಲ್ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಉಳಿದ ಯಾವುದೇ ಕಾರಣಕ್ಕೂ ಇಲ್ಲಿ ನಿಮ್ಮನ್ನ ಫೇಲ್ ಮಾಡಲ್ಲ. ಸ್ನೇಹಿತರಲ್ಲಿ ಹೆಚ್ಚಾಗಿ ಇಲ್ಲಿ ಮೆಡಿಕಲಲ್ಲಿ ಫೇಲ್ ಆಗೋದು ಕಲರ್ ಬ್ಲೈಂಡ್ನೆಸ್ ಚೆಕ್ನಲ್ಲಿ ಫೇಲ್ ಆಗ್ತಾರೆ. ಯಾಕಂದ್ರೆ ರಾತ್ರಿ ಕುರುಡುತನ ಏನಾದ್ರು ಬರ್ತಿತ್ತಂದ್ರೆ ಮತ್ತು ಅದೇ ರೀತಿ ಒಂದಿಷ್ಟು ಅಭ್ಯರ್ಥಿಗಳು ಒಂದಿಷ್ಟು ಕಲರ್ಗಳು ಕಾಣ್ತಿರಲ್ಲ, ಅದಕ್ಕಾಗಿ ಇಲ್ಲಿ ನಿಮ್ಮನ್ನು ಫೇಲ್ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಇಲ್ಲಿ ಯಾವುದೇ ಕಾರಣಕ್ಕೂ ಉಳಿದ ಯಾವುದೇ ಟೆಸ್ಟಲ್ಲಿ ನೀವು ಫೇಲ್ ಆಗೋದಿಲ್ಲ. ಇನ್ನು ಸಾಕಷ್ಟು ಅಭ್ಯರ್ಥಿಗಳದ್ದು ಇನ್ನೊಂದು ಏನು ಚೆಕ್ ಮಾಡ್ತಾವೆ, ಪುರುಷರಿಗೆ ಸ್ವಲ್ಪ ಜಾಸ್ತಿ ಚೆಕಪ್ ಮಾಡ್ತಾರೆ. ಇಲ್ಲಿ ನೋಡ್ತಿರ್ಬೋದು ನೀವು ಅಪೆಂಡಿಕ್ಸ್ ಅಂತ ಆಗಿರ್ತದೆ, ಹರ್ನಿಯಾ ಅಂತ ಆಗಿರ್ತದೆ. ಅಂಥ ಗಂಟೆ ಏನಾದರೂ ನಿಮ್ಮ ಹತ್ರ ಇದ್ದವಪ್ಪ ಅಂದ್ರೆ ಅದನ್ನು ಕೂಡ ಚೆಕ್ ಮಾಡ್ತಾರೆ. ಆಲ್ರೆಡಿ ಏನಾದರೂ ಇದ್ದು ಸರ್ಜರಿ ಮಾಡ್ಸೊಂದಿದ್ರೆ ನೋ ಪ್ರಾಬ್ಲಮ್. ಲೈವ್ ಏನಾರ ಇದ್ದು ಅಂದ್ರೆ ಅದಕ್ಕೆ ಅವರು ಅದಕ್ಕೆ ಸಂಬಂಧಿಸಿದಂತೆ ಟ್ರೀಟ್ಮೆಂಟ್ ಆದರೂ ತೆಗೆದುಕೊಂಡು ಬನ್ನಿ ಅಂತಾರೆ. ಇಲ್ಲ ಒಂದೊಂದು ಸಾರಿ ಸ್ಟ್ರಿಕ್ಟ್ ಇತ್ತಂದ್ರೆ ಫೇಲ್ ಮಾಡೋ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೆ, ಇದು ಆಲ್ಮೋಸ್ಟ್ ಎಲ್ಲ ಈಸಿ ಇರ್ತದೆ, ಮೆಡಿಕಲ್ ಏನೇ ವೆರಿ ಟಫ್ ಏನಿರಲ್ಲ, ಅಲ್ಲ ಆರಾಮಾಗಿ ಎಲ್ಲರೂ ಕೂಡ ಇದನ್ನು ಪಾಸ್ ಮಾಡ್ಬೋದು. ಆದರೆ ಇಲ್ಲಿ ಇದಕ್ಕೆ ಸಂಬಂಧಿಸಿ ನಿಮ್ಮನ್ನ ಏನು ಹೇಳಿದಲ್ಲ, ಇಂಥ ನ್ಯೂನತೆಗಳು ಏನಾದರೂ ಇದ್ದು ಅಪ್ಪ ಅಂದ್ರೆ, ನ್ಯೂನತೆ ಇದ್ದು ಅಂದ್ರೆ ಆದಷ್ಟು ನೀವು ಸರ್ಜರಿ ರೆಕಮೆಂಡ್ ಮಾಡಿದ ಸರ್ಜರಿ ಕೂಡ ಮಾಡಿಸ್ಕೊಂಡು ಕೂಡ ನೀವು ಇಲ್ಲಿ ಮೆಡಿಕಲ್ ಅಥವಾ ಫಿಸಿಕಲ್ಗೆ ಅಟೆಂಡ್ ಮಾಡಲು ಅವಕಾಶ ಕೂಡ ಇರ್ತದೆ.
ಒಬ್ಬ ಆರೋಗ್ಯ ಇರೋ ವ್ಯಕ್ತಿಯಲ್ಲಿ ಆರಾಮಾಗಿ ಈ ಮೆಡಿಕಲನ್ನು ಪಾಸ್ ಮಾಡ್ತಾನೆ. ಇಲ್ಲಿ ಜಾಸ್ತಿ ಏನು ಫೇಲ್ ಮಾಡಲ್ಲ. ಆದರೂ ಕೂಡ ಫೇಲ್ ಮಾಡೋದು ಅಂತಲ್ಲಂದ್ರೆ ನೂರಕ್ಕೆ ಒಂದು ಜನನಾದರೂ ಕೂಡ ಇಲ್ಲಿ ಫೇಲ್ ಮಾಡ್ತಾರೆ. ಅದು ಎದರೆದರಲ್ಲಿ ಫೇಲ್ ಮಾಡ್ತಾರಂತ ಆಲ್ರೆಡಿ ಹೇಳಿದ್ದೀನಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿರೋ ನೋಟ್ಸ್ ಇವಾಗಿರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಅನ್ನೋದು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದು ನೋಟ್ಸ್ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕೊಡ್ತಾರೆ. ಅದೇ ರೀತಿ ನಿಮ್ಮ ಪರೀಕ್ಷೆ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸ್ ಕೂಡ ಸಿಗ್ತವೆ. ಸ್ನೇಹಿತರೆ, ಇದರ ಬೆಲೆ ಬಂದು ಕೇವಲ ಎರಡು ನೂರು ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಈ ಸ್ಕ್ರೀನ್ಶಾಟನ್ನು ನಮ್ಗೆ ವಾಟ್ಸಪ್ ಮುಖಾಂತರ ಕಳಿಸಿದ್ರೆ ಅವ್ರು ನೋಟ್ಸನ್ನು ಕಳಿಸ್ತಾರೆ. ಕೇವಲ ಇದರ ಬೆಲೆ ಬಂದು ಎರಡು ನೂರು ರೂಪಾಯಿ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.